ನಮಸ್ತೆ ಎಲ್ರಿಗೂ, Hallikatte vlogs YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾಲ್ಕೂವರೆ ಆಗಿದೆ. ನಾಲ್ಕೂವರೆ ಮೇಲೆ ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗಳು ಸ್ಕೂಲಿಂದ ಬರ್ತಾ ಇದ್ದಾಳೆ, ಇಂದ್ರಿತಾ. ಅವಳು ನಾಲ್ಕು ಮುಕ್ಕಾಲು ನಾಲ್ಕೂವರೆ ಆಗುತ್ತೆ ಅವಳು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ. ಬರ್ತಾ ಇದ್ದಾಳೆ ನೋಡಿ. ಬ್ಯಾಗಲ್ಲಿ ತುಂಬ ಬುಕ್ಸ್ಗಳೆಲ್ಲ ಇಟ್ಕೊಂಡು ಹೋಗ್ತಾಳೆ. ಅವಳಿಗೆ ಎತ್ಕೊಂಡು ಬರೋಕ್ಕೆ ಆಗಲ್ಲ ಅಷ್ಟು ಬುಕ್ಸ್ಗಳು. ಇವಾಗಿನ ಮಕ್ಳುಗಳಿಗೆ ಬುಕ್ಸ್ ತೊಗೊಂಡು ಹೋಗೋಕ್ಕಾಗಲ್ಲ, ಅಷ್ಟೊಂದು ಬುಕ್ಗಳು ಕೊಡ್ತಾರೆ. ಬರ್ತಾ ಇದ್ದಾಳೆ ನೋಡಿ. ನಾನು ವೀಡಿಯೋಸ್ ಮಾಡ್ತಾ ಇರೋದಕ್ಕೆ ಏನಮ್ಮ ಏನಮ್ಮ ಅಂತೇಳಿ ಅಲ್ಲಿಂದನೇ ಮಾತಾಡಿಕೊಂಡು ಬರ್ತಾ ಇದ್ದಾಳೆ. ಬ್ಯಾಗ್ ಹೊತ್ತು ಹೊತ್ತು ಮಕ್ಕಳಿಗೆ ಬೆನ್ನು ಒಂಥರ ಬಗ್ದಂಗೆ ಆಗುತ್ತೆ. ಅಷ್ಟು ಬುಕ್ಸ್ಗಳು ಇವಾಗ, ಅಷ್ಟು ಓದೋದು ಮಕ್ಳಿಗೆ ಜಾಸ್ತಿ. ಇವಾಗ ಬುಕ್ಸುಗಳೇ ಜಾಸ್ತಿ ಆಗಿಬಿಟ್ಟವೆ, ಓದೋದಕ್ಕಿಂತ ಹೆಚ್ಚಾಗಿ ಬುಕ್ಸೇ ಜಾಸ್ತಿ ಆಗಿದ್ದಾವೆ. ಬಂದಿದ್ದ ತಕ್ಷಣ ಅವ್ರ ಮ್ಯಾಮ್ ಏನು ಹೇಳಿದ್ದಾರೆ ಅಂತೇಳಿ ಅಲ್ಲಿಂದಲೇ ಹೇಳ್ಕೊಬಂತಾ ಇರ್ತಾಳೆ. ಮಮ್ಮಿ ಈ ರೀತಿ ಹೇಳಿದ್ದಾರೆ, ಇವತ್ತು ಈ ರೀತಿ ಹೇಳಿದ್ರು, ನಾಳೆ ಇದನ್ನು ತಗೊಂಡು ಹೋಗ್ಬೇಕು ಅಂತ ಬಂದಿದ್ದ ತಕ್ಷಣ ಹೇಳ್ತಾ ಇರ್ತಾಳೆ.
ಮಮ್ಮಿ, ಮತ್ತೀಗ ಅದೊಂದು ಇದು ಅಪ್ಪಗ ಫೋಟೋನ ಏರುಪೇನ ಮಗೆ ಏರುಪೇನ ಮಗೆ ಹಿಂಗೆ ಹೊಡೆದು ಕಳಿಸು ಅಪ್ಪಗೆ.
ಹಾಂ. ಹ್ಞೂ. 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 ಯಾಕೆ?
ಹ್ಮ್ ಮ್ಯಾಮ್ ಹೇಳವ್ರೆ.
ಹ್ಞೂ.
ಇದು ಹ್ಮ್, ಇದು ಏನಪ್ಪ ಹ್ಮ್,
ಬಾ ಒಳಗೆ ಬಾ. ಏನಕ್ಕಂತೆ?
ಮತ್ತೀಗ ಇದು ಹ್ಮ್, ಆ, ಇದು ಇದಕ್ಕೆ ಆರ್ ಟಿಕೆಟ್ ತೋ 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 I D ಕಾರ್ಡಿಗೆ.
ಹ್ಞೂ. I D ಕಾರ್ಡಿಗ?
ಹಾಂ.
I D ಕಾರ್ಡಿಗೆ
ಅಪ್ಪಗೆ ಪ್ರಿಂಟ್ ಮಾಡಕ್ಕೆ ಹೇಳು. ಒಂದು ಒಂದು ಬೇಕಂತೆ.
ಒಂದು.
ಹ್ಞೂ.
ಹ್ಞೂ. ಏನೋ ಫೋಟೋ ಹೇಳಿದ್ದಾರೆ, ತಗೊಂಡು ಹೋಗ್ಬೇಕು I D ಕಾರ್ಡಿಗೆ ಅಂತೇಳಿ ನನ್ನ ಮಗಳು ಹೇಳ್ತಿದ್ಲು. ಅವಳು ಇನ್ನೇನು ಬಂದ್ಲು, ಶೂ ಎಲ್ಲ ಬಿಚ್ಚಿ ಯೂನಿಫಾರಮ್ ಬಿಚ್ಚಿಬಿಟ್ಟು ಬೇರೆ ಬಟ್ಟೆ ಎಲ್ಲ ಚೇಂಜ್ ಮಾಡಿ ಅವಳು ಮಕ್ಳ ಜೊತೆ ಆಟ ಆಡಕ್ಕೆ ಹೋದ್ಲು. ಊಟ ಏನು ಮಾಡಲ್ಲ, ಊಟ ಮಾಡು ಅಂತ ಹೇಳಿದ್ರು ಅವಳು ಮಾಡೋದಿಲ್ಲ. ಏನಾದರೂ ಸ್ನ್ಯಾಕ್ಸು ಸ್ವಲ್ಪ ಮನೆಗೆ ಏನಿರುತ್ತೆ ಅದನ್ನು ತಿಂತಿರ್ತಾಳೆ. ಹಾಗೆ ನಮ್ಮ ನಂದಿತಾ ಅಂಗಡಿ ಹತ್ರ ಹೋಗಿದ್ಲು. ನಮ್ಮ ಅಜ್ಜಿ ಅಂಗಡಿ ಹತ್ರ ಇದ್ರಲ್ಲ, ಅಲ್ಲಿಗೆ ಕರ್ಕೊಂಡು ಹೋಗಿತ್ತು ನಮ್ಮ ಅಜ್ಜಿ. ಇವಾಗ ನಮ್ಮ ಮನೆ ಪಕ್ಕ ನಮ್ಮವರೇನೆ, ನಮ್ಮ ತಂಗಿ ಆಗಬೇಕು, ಅವಳು ಕರ್ಕೊಂಬರ್ತಾ ಇದ್ದಾಳೆ. ಸ್ಕೂಲಿಂದ ಬರಬೇಕಾದ್ರೆ ಅವಳು ಡೈಲಿ ಕರ್ಕೊಂಬರ್ತಾಳೆ. ನಮ್ಮ ಅಜ್ಜಿ ಮಧ್ಯಾಹ್ನ ಟೈಮ್ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಆಟ ಆಡೋದಕ್ಕೆ. ನಮಗೆ ಇಲ್ಲಿ ಸ್ವಲ್ಪ ಕೆಲಸ ಇರುತ್ತಲ್ಲ ಮನೆಯಲ್ಲಿ, ಅದಕ್ಕೆ ಅವ್ರು ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಬರ್ತಾ ಇದ್ದಾಳೆ ನೋಡ್ರಿ ನನ್ನ ಮಗಳು ಚಿಕ್ಕವಳು, ಅದಕ್ಕೆ ಅವಳನ್ನ ಕರ್ಕೊಂಬರಕ್ಕಂತೇಳಿ ಅವಳು ಹೋದ್ಲು. ಚೆನ್ನಾಗಿ ಆಟ ಆಡ್ತಾಳೆ ಇವಾಗ, ಅಲ್ಲೂ ಚೆನ್ನಾಗಿ ಆಟ ಆಡ್ತಾಳೆ ಅವಳು. ಹಾಗೆ ನಾನು ಗಿಡಗಳಿಗೆ ನೀರು ಹಾಕೋಣ ಅಂತೇಳಿ, ಬಿಸಿಲು ಜಾಸ್ತಿ, ಮಳೆ ಬಂದಿಲ್ಲ ಹೇಳ್ರಿ ನಮ್ಮ ಕಡೆ. ಅಲ್ಲೇ ಒಂದು ಹದಿನೈದು ದಿವ್ಸದ ಮೇಲಾಯಿತು ಮಳೆ ಬಂದಿಲ್ಲ. ಹಾಕಿರೋಂಥ ಗಿಡಗಳಿಗೆ ನೀರು ಹಾಕಿದ್ರೇನೆ, ಸುಮ್ಮನೆ ಗಿಡಗಳೆಲ್ಲ ಹಾಕಿ ಬಿಟ್ಟರೆ ಅವು ಏನು ಪ್ರಯೋಜನ ಇಲ್ಲ.
ಬೆಳಗ್ಗೆ ಸಾಯಂಕಾಲ ನೀರು ಹಾಕ್ತಾ ಇರಬೇಕು. ಸಖತ್ತು ಬಿಸಿಲಿತ್ತು, ಇವಾಗೆಲ್ಲ ಬಾಡ್ದಂಗೆ ಆಗಿರುತ್ತೆ. ಈಗ ಐದು ಗಂಟೆ ಐದೂವರೆ ಆಯಿತು ಟೈಮು. ನೀರು ಹಾಕ್ತಾ ಇದ್ದೀನಿ. ಅಂಗಡಿ ಹತ್ರ ಹೋಗ್ಬೇಕು. ಇನ್ನೇನೆಲ್ಲ ಕಸ ಎಲ್ಲ ಹೊಡೆದಿದ್ದಾಯಿತು, ಕಸ ಎಲ್ಲ ಹೊಡೆದೆ, ಅದನ್ನೆಲ್ಲ ಶೂಟ್ ಮಾಡ್ಕೊಳಕ್ಕಾಗಿಲ್ಲ. ಅದಕ್ಕೆ ಇವಾಗ ನನ್ನ ಮಗಳೇ ವಿಡಿಯೋ ಮಾಡಿಕೊಡ್ತಾ ಇದ್ದಾಳೆ. ಅವಳು ಸ್ವಲ್ಪ ಶೇಕ್ ಮಾಡ್ತಾಳೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಕ್ಕೆ ನಾನೆಲ್ಲ ನೀರು ಹಾಕ್ತಾ ಇದ್ದೀನಿ. ನೀರು ಹಾಕಿದ್ರೇ ಗಿಡ ಗಿಡಗಳು ನೀರು ಹಾಕೋದ್ಕಿಂತ ಹೆಚ್ಚಾಗಿ ಗಿಡಗಳಿಗೆ ಮಳೆ ಬರಬೇಕು. ಮಳೆ ಬಂದ್ರೇ ಅವಾಗ ಚೆನ್ನಾಗಿ ಬೆಳೀತವೆ. ಒಂದು ಹದಿನೈದು ದಿವಸಕ್ಕೆ ಬೆಳೆಯೋ ಅಂಥವು ಒಂದು ವಾರಕ್ಕೆ ಬೆಳೆದು ಬಿಡ್ತವೆ. ಅಷ್ಟು ಚೆನ್ನಾಗೆ ಬೆಳವಣಿಗೆ ಆಗುತ್ತೆ. ಮಳೆ ಬರಬೇಕು ಗಿಡಗಳಿಗೆ. ನಾವು ಹಾಕೋಂಥ ನೀರೇನು ಅಷ್ಟು ಚೆನ್ನಾಗಿ ಅನಿಸಲ್ಲ. ಮಳೆ ಬಂದ್ರೇ ಆ ಗಿಡಗಳಿಗೆ ಕಳೆನೇ ಬೇರೆ ಚೆನ್ನಾಗಿರುತ್ತೆ ಒಂಥರ. ಮಳೆ ಬಂದರೆ ಗಿಡದ ಮೇಲೆಲ್ಲ ನೀರಿರುತ್ತೆ, ಬೇಗ ಬರ್ತವೆ ಗಿಡಗಳೆಲ್ಲನ. ಹಾಗೆ ಅಲ್ಲಿ ಕರ್ಬೇವಿನ ಗಿಡ ಇತ್ತು, ಇದು ಅರಿಶಿಣ ಅರಿಶಿಣ ಬೋಟ್ ಬರುತ್ತಲ್ಲ ಅದ್ರದ್ದು ಇದು. ಅದಕ್ಕೆಲ್ಲ ನಾನು ನೀರು ಹಾಕ್ತಾ ಇದ್ದೀನಿ. ಹಾಗೆ ಇಲ್ಲಿ ಸೆಡೆ ಬೀಜ ಎಲ್ಲ ಊರಿದ್ವಲ್ಲ, ಅವೆಲ್ಲ ಇನ್ನು ಚಿಕ್ಕ ಚಿಕ್ಕ ಸೋಸಿ ಬಿಸಿಲಿಗೆಲ್ಲನ ಒಂಥರ ಎಲೆ ಎಲ್ಲನ ಒಂಥರ ಬಾಡ್ದಂಗಾಗಿದ್ವು. ಅದಕ್ಕೆ ನೀರು ಹಾಕ್ತಾ ಇದ್ದೀನಿ. ನೀರು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಆಗ್ತವೆ ಅಂತೇಳಿ ನೀರು ಹಾಕಬೇಕು. ಬೆಳಗ್ಗೆ ಸಾಯಂಕಾಲ ನೀರು ಹಾಕ್ತಾ ಇದ್ರೆ ಗಿಡಗಳಿಗೆ, ಇಲ್ಲ ಅಂತಂದರೆ ಸುಮ್ಮನೆ ಹಾಕ್ಬಿಟ್ರೆ ಏನೂ ಇಲ್ಲ. ನೋಡ್ಕೋಬೇಕು ಅವನ್ನ ಮಕ್ಳ ಥರ ನಾವು ನೋಡ್ಕೊಂಡ್ರೇನೆ. ನಾನು ಇಲ್ಲ ನಮ್ಮ ಮನೆಯವರು ಇಲ್ಲ ನನ್ನ ಮಗಳು ನಮ್ಮ ಅಜ್ಜಿ ಯಾರಾದರೂ ಹಾಕ್ತಿರ್ತೀವಿ. ಬೆಳಗ್ಗೆ ಟೈಮ್ ನೀರು ಬಿಡ್ತಾರಲ್ಲ, ಅವಾಗ ಪೈಪಲ್ಲಿ ಹಿಡಿತೀವಿ. ಪೈಪ್ ಹಾಕ್ಬಿಟ್ಟು ಇವಾಗ ಹಂಗೆ ಬಕೆಟಲ್ಲಿ ಹಿಡಿದ್ಬಿಟ್ಟು ಹಾಗೆ ಒಯ್ತಾ ಇದ್ದೀನಿ. ನನ್ನ ಮಗಳು ಸ್ವಲ್ಪ ವೀಡಿಯೋ ಮಾಡಿಕೊಟ್ಲು. ನಮ್ಮ ಮನೆಯವ್ರು ಸ್ವಲ್ಪ ಕೆಲಸ ಇತ್ತು, ಅವ್ರು ಇನ್ನೂ ಕೆಲಸ ಮಾಡ್ತಾಯಿದ್ರು. ಅದಕ್ಕೆ ನಮ್ಮ ಮಗಳೇನೆ ಮಾಡಿಕೊಟ್ಲು ವೀಡಿಯೋನ. ಆ ಕಡೆ ಎಲ್ಲನ ಚಿಕ್ಕ ಚಿಕ್ಕವೆಲ್ಲ ಸೆಡೆ ಗಿಡ ಎಲ್ಲ ಹತ್ಕೊಂಡಿದ್ವು, ಅವಕ್ಕೆಲ್ಲ ಹಾಕ್ತಾಯಿದ್ದೀನಿ ನೀರ. ಚೆನ್ನಾಗೇ ಬರ್ತವೆ ಗಿಡಗಳೆಲ್ಲ. ಚೆನ್ನಾಗಿ ನೋಡಿಕೊಂಡು ಚೆನ್ನಾಗಿ ನೀರು ಹಾಕಿದ್ರೆ ಚೆನ್ನಾಗಿ ಬರ್ತವೆ. ಹಾಗೆ ಟೊಮೊಟೊ ಸಸಿಗಳೆಲ್ಲ ತೊಗೊಂಬಂದಿದ್ವಲ್ಲ, ಅವಕ್ಕೂ ಹಾಕ್ತಾಯಿದ್ವಿ. ಚೆನ್ನಾಗೆ ನಾವು ನೀರು ಹಾಕಿದ್ರೆ ಬೇಗ ಗಿಡಗಳೆಲ್ಲ ಬರ್ತವೆ. ಚೆನ್ನಾಗೆ ನಮಗೆ ಒಳ್ಳೆ ನೆರಳು, ಒಳ್ಳೆ ಗಾಳಿ ಚೆನ್ನಾಗಿರುತ್ತೆ. ಹ್ಞೂ ಗಿಡಗಳಿದ್ರೇ ಮನೆ ಮುಂದೆ ಒಂಥರ ಚೆನ್ನಾಗೆ, ಗಿಡಗಳು ಇರೋ ಹತ್ರ ಮನೆ ಹತ್ರನೇ ಒಂಥರ ವಾತಾವರಣ ನೋಡಿರ್ತೀರ ನೀವು. ಹಾಗೆ ನೀರೆಲ್ಲ ಹಾಕ್ಬಿಟ್ಟು ಟೀ ಕುಡಿದು ಎಲ್ಲ ಕೆಲಸ ಮಾಡಿಕೊಂಡು ಇನ್ನೇನು ಸಾಂಬಾರಿತ್ತು, ಅನ್ನ ಮುದ್ದೆ ಮಾಡಬೇಕಾಯಿತು. ನಮ್ಮ ಅಜ್ಜಿ ಅಂಗಡಿ ಹತ್ರ ಇರ್ತಾರೆ, ನಾವು ಐದುವರೆ ಹಂಗೆ ಬರ್ತೀವಿ. ಅಲ್ಲೆಲ್ಲ ಕಸ ಎಲ್ಲ ಹೊಡೆದ್ಬಿಟ್ಟು ಟೀ ಕುಡ್ಕೊಂಡು ನಾವು ಬಂದ್ವಿ ಅಂಗಡಿ ಅಂಗಡಿ ಹತ್ರ. ನಮ್ಮ ಹಳೆ ಮನೆ ಹತ್ರನೇ ಅಂಗಡಿ ಇರೋದು, ನೀವು ನೋಡಿರ್ತೀರ ವಿಡಿಯೋದಲ್ಲೆಲ್ಲನ. ಬೆಳಗ್ಗೆ ಸಾಯಂಕಾಲ ಬರ್ತಾ ಇರ್ತೀವಿ. ಬೆಳಗ್ಗೆ ಸಾಯಂಕಾಲ ನಮ್ಮ ಮನೆಯವ್ರು ನೋಡ್ಕೊಳ್ತಾರೆ ಅಂಗಡಿನ. ನಾವು ಸಂಜೆ ಟೈಮು ಹಿಂಗೆ ಬರ್ತಿರ್ತೀವಿ. ಎಲ್ಲ ಕೆಲಸ ಮುಗಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಬಂದು ಹೋಗ್ತೀವಿ. ನಮ್ಮ ಮನೆಯವ್ರು ಎಂಟೂವರೆವರೆಗೂ ಇರ್ತಾರೆ. ಎಂಟೂವರೆ ಆದಮೇಲೆ ಅವರು ಬರ್ತಾರೆ. ನೋಡಿ ಹಳೆ ಮನೇಲಿ ಈ ಥರ ಖಾರ ಅಂತ ಗುಂಡು ಒಲೆ ಇದು ಚೆನ್ನಾಗಿರುತ್ತೆ. ಇವಾಗ ಹೊಸ ಮನೆಯಲ್ಲೆಲ್ಲ ಈ ರೀತಿ ಎಲ್ಲ ಏನೂ ಇಲ್ಲ. ಹಳೆ ಮನೆಯೇ ಚೆಂದ ಅನಿಸುತ್ತೆ ಒಂದೊಂದು ಸತಿ. ಒಂಥರ ಹಳೆ ಮನೇಲಿರೋ ಅಷ್ಟು ನೆಮ್ಮದಿ ಹೊಸ ಮನೆಗೆ ಹೋದ್ಮೇಲೆ ಇರೋದಿಲ್ಲ.
ಹಳೆ ಮನೆಯೇ ಚೆನ್ನಾಗಿ ಅನಿಸುತ್ತೆ ನೋಡಿ. ಒಂಥರ ಈ ಮನೆಗೆ ಬಂದರೆ ಏನೋ ಒಂಥರ ಖುಷಿ, ನೆಮ್ಮದಿ. ಈ ಮನೆಯಲ್ಲೆಲ್ಲ ನಾವು ಆಡಿ ಬೆಳೆದಿದ್ದು, ನಾನು ಚಿಕ್ಕವಳಿದ್ದಾಗೆಲ್ಲ ಬರ್ತಾ ಇದ್ನಲ್ಲ, ಚೆನ್ನಾಗೇ ಅನ್ನಿಸ್ತೈತೆ ನಮಗೆ. ಫ್ರಿಜ್ ಹಳೇದು ಇಲ್ಲೇ ಐತೆ. ಹಾಗೆ ರಾಗಿ ಚೀಲಗಳಿದು ಹೋದ ವರ್ಷ ಎಲ್ಲ ಬೆಳೆದಿರೋ ಇಲ್ಲೇ ಇಟ್ಟಿದ್ದೀವಿ, ತಗೊಂಡೋಗಿಲ್ಲ ಇನ್ನೂ, ತಗೊಂಡೋಗ್ಬೇಕು. ಇನ್ನೂ ಸ್ವಲ್ಪ ಸ್ವಲ್ಪ ಐಟಮ್ಗಳೆಲ್ಲ ಇದೆ. ಹಾಗೆ ಇದು ದೀಪ ಹಚ್ಚುತ್ತಿದ್ದ ಗೂಡು, ನಾವು ಅಲ್ಲೇ ದೀಪ ಹಚ್ಚುತ್ತಿದ್ದು. ಚೆನ್ನಾಗಿ ಒಂಥರ ಇಲ್ಲಿಗೆ ಬಂದರೆ ಹಳೆ ನೆನಪುಗಳು, ಒಂಥರ ಏನೋ ಮನ್ಸಿಗೆ ಖುಷಿ ಆಗುತ್ತೆ. ಹಾಗೆ ಟಿ ವಿ ಎಸ್ ಇದಿನ್ನೂ ಸ್ಟಾರ್ಟ್ ಆಗಲ್ಲ, ಅದನ್ನು ಸರಿ ಮಾಡಿಸಿ ಮಾರಬೇಕು. ಹಾಗೆ ನಿಂತ್ಕೊಂಡೈತೆ, ಅದನ್ನು ಸೇಲ್ ಮಾಡಬೇಕು. ಯಾರಾದರೂ ತಗೊಳ್ಳೋರಿದ್ರೆ ಹೇಳ್ರಿ, ಕಮೆಂಟ್ ಮಾಡಿರಿ ಯಾರಿಗಾದ್ರೂ ಬೇಕಿದ್ದರೆ. ನಮ್ಮ ಮಗಳು ಅಂಗಡಿ ಹತ್ರ ಬಂದಿದ್ದಾಳೆ ಅಂದರೆ ಬರೀ ಚಾಕ್ಲೇಟ್ ಅದು ಇದು ಕೇಳ್ತಿರ್ತಾಳೆ. ಅದಕ್ಕೆ ನಮ್ಮ ಮನೆಯವ್ರು ಇನ್ನೇನು ಕರ್ಕೊಂಡು ಹೋಗು, ಇವಳು ಬರೀ ಇಲ್ಲಿದ್ದರೆ ಚಾಕ್ಲೇಟು ಬಿಸ್ಕೆಟು ತಿಂತೀನಿ ಅಂತಾಳೆ, ತಿರ್ಗಿ ಊಟ ಮಾಡಲ್ಲ ಅಂತೇಳಿ ಹೇಳ್ತಿದ್ರು. ನಾವೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಐದು ಗಂಟೆ ಐದೂವರೆ ಹಂಗೆ ಬಂದ್ವಿ. ಆರೂವರೆ ಏಳು ಗಂಟೆವರೆಗೂ ಇದ್ದು ಹೋಗ್ತೀವಿ. ನಮ್ಮ ಮನೆಯವ್ರು ಎಂಟೂವರೆ ಮೇಲೆ ಬಾಗ್ಲು ಹಾಕ್ಕೊಂಡು ಬರ್ತಾರೆ. ನಮ್ಮ ಅಜ್ಜಿನೂ ಹೋಗಿದ್ದಾರೆ ಆಲೇನೆ. ಅವರು ಟೀ ಗೀ ಕುಡ್ಕೊಂಡು ಏನಾದರೂ ಸಾಂಬಾರು ಮಾಡೋಂಗಿದ್ರೆ ಮಾಡಿ, ಅನ್ನ ಗಿನ್ನ ಏನಾದರೂ ಮಾಡೋಂಗಿದ್ರೆ ಮಾಡ್ತಾರೆ. ಅವರು ಮನೇಲಿ ಇರ್ ಇದ್ದಾರೆ, ಹೊಸ ಮನೆಗೆ ಹೋದರು. ಹಾಗೆ ಇಲ್ಲಿ ನಿಂಬೆ ಹುಳಿ ಪೇಪ್ರಮೆಂಟ್ ಅಂತೇಳಿ ಅವಾಗ ಕರೀತಾ ಇದ್ರು ಅದನ್ನು. ಅದೆಲ್ಲ ಹಳೆ ನೆನಪು ನಮ್ಮ ಅಂಗಡೀಲಿದ್ದು. ಅದಕ್ಕೆ ಅದನ್ನೊಂದು ವಿಡಿಯೋ ಮಾಡ್ಕೊಂಡೆ. ಒಂದೆರಡು ಚಾಕ್ಲೇಟ್ ತೊಗೊಂಡು ಇನ್ನೇನು ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ಇವಾಗ ಅಂಗಡಿ ತಾಗ್ಲಿಂದ ಮನೆ ಹತ್ರ ಹೋಗ್ತಾ ಇದೀವಿ. ಟೈಮ್ ಅಲ್ಲೇ ಆರೂವರೆ ಏಳು ಗಂಟೆ ಆಯಿತು. ನೀನು ಕತ್ಲಾಗ್ತೈತೆ. ಸ್ವಲ್ಪ ಹೊತ್ತು ಇಷ್ಟೊತ್ತಲ್ಲಿ ಅಂಗಡಿ ಹತ್ರ ಹೋಗಿ ಇವಾಗ ಮನೆ ಹತ್ರ ಬರ್ತಾ ಇದೀವಿ, ಹೊಸ ಮನೆ ಹತ್ರ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಇಲ್ಲಿ ಕಾಣಿಸ್ತಾ ಐತೆ, ಇಲ್ಲೇ ರೋಡು.
ಫ್ರೆಂಡ್ಸ್, ನಮ್ಮ ಮನೆಗೂ ಮತ್ತು ಅಂಗಡಿಗೂ ಏನು ದೂರ ಇಲ್ಲ. ಹೊಸ ಮನೆಗೂ ಮತ್ತು ಅಂಗಡಿ ಹತ್ರ ತುಂಬಾ ಹತ್ರ, ನಡ್ಕೊಂಡು ಹೋಗಿ ಬರ್ಬೋದು. ವಾಕ್ ಆಗುತ್ತೆ ಅಂತೇಳಿ ನಾವು ನಡ್ಕೊಂಡು ಹೋಗೇ ಬರ್ತೀವಿ. ಏನಾದರೂ ಬೇಕಿದ್ದರೆ ಬೇಗ ಹೋಗಿ ತಗೊಂಡು ಬರ್ಬೋದು, ಒಂದು ಐದು ನಿಮಿಷಕ್ಕೆ ಹೋಗಿ ಬರ್ಬೋದು, ಏನು ಅಷ್ಟು ದೂರ ಇಲ್ಲ. ಊರ ಪಕ್ಕನೇ ಎಲ್ಲ ಮನೆಗಳೆಲ್ಲ ಇದ್ದಾವೆ, ಬೇಗ ಹೋಗ್ಬೋದು. ಏ ಎಲ್ಲೋ ಹೊಲ್ದತ್ರ ದೂರ ಐತಪ್ಪ, ಹೆಂಗೆ ಹೋಗ್ತೀರಾ ಕತ್ಲಲ್ಲಿ ಅಂತೇಳಿ ನೀವೆಲ್ಲ ಅನ್ಕೋಬೋದು. ಏನಿಲ್ಲ, ಆರಾಮಾಗಿ ಹೋಗಿ ಬರ್ಬೋದು. ನೋಡಿ ಇಲ್ಲಿ ಹುಡುಗರೆಲ್ಲ ಆಟ ಆಡ್ತಾ ಇದ್ದಾವೆ. ನಮ್ಮ ಮನೆ ಹತ್ರ ಹುಡುಗರೆಲ್ಲ ಜಾಸ್ತಿ ಆಟ ಆಡ್ತಾ ಇರ್ತಾರೆ. ಹಾಗೆ ನನ್ನ ಮಗಳು ಚಿಕ್ಕವಳಿಗೆ ಎಲ್ಲ ಈ ರೀತಿ ಹುಡುಗರಿದ್ರೆ ಒಂಥರ ಖುಷಿ, ಅವರೆಲ್ಲ ಇರೋದಕ್ಕೆ ಹೋಗ್ತಾ ಇದ್ದಾಳೆ.
ರೊಟ್ಟೆ ಶರೆಲ್ಲ ಬರ್ತಾ ಇದಾರೆ.
ಅವರೆಲ್ಲ ಇರೋದಕ್ಕೆ ನನ್ನ ಮಗಳು ಆಟ ಆಡ್ತಾ ಇದ್ಲು, ಇವಳು ದೊಡ್ಡವಳು ಆಟ ಆಡ್ತಿದ್ಲು. ನನ್ನ ಅಜ್ಜಿ ಏನೋ ಮಾಡ್ತಾಯಿದ್ರು, ಈರುಳ್ಳಿ ಏನೋ ಹಚ್ಚುತ್ತಾ ಇದ್ರು ಹೊರಗಡೆ ಕೂತ್ಕೊಂಡು. ಚೆನ್ನಾಗಿರುತ್ತೆ ಗಾಳಿ ಅಂತೇಳಿ ಹೊರಗೆ ಕೂತ್ಕೊಂಡಿರ್ತಾರೆ. ಹಾಗೆ ಇದು ಲೈಟಿಂಗ್ಸ್ ಹಾಕ್ದೆ, ಪಿ ಒ ಪಿದು ಲೈಟಿಂಗ್ಸ್ ಯಾವ ಥರ ಇದೆ ಅಂತೇಳಿ. ಏನು ಡೈಲಿ ಹಾಕೋದಿಲ್ಲ, ಇವತ್ತು ವೀಡಿಯೋಸ್ ಮಾಡೋಕ್ಕಂತೇಳಿ ಹಾಕಿದ್ದೀನಿ. ಈ ರೀತಿ ಇದೆ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಗೆ ಯಾವ್ಯಾವ ಐಟಮ್, ಹೊಸ ಹೊಸ ಐಟಮ್ಗಳು ಹೊಸ ಮನೆಗೆ ಬಂದಮೇಲೆ ಯಾವ್ಯಾವ ಹೊಸ ಐಟಮ್ಗಳು ತಗೊಂಬಂದಿದೀವಿ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಮೊದಲನೇದಾಗಿ ಫ್ರಿಜ್ಜು. ಹೊಸ ಮನೆಗೆ ಬಂದಾಗ ಹೊಸ ಫ್ರಿಜ್ ತಗೊಂಬಂದಿದೀವಿ. ಇದನ್ನ ಹೊಸದು, ಅಲ್ಲಿ ಹಳೆ ಮನೇಲಿರೋದು ಚಿಕ್ಕದು ಸಿಂಗಲ್ ಡೋರಿಂದು, ಅದು ಅಂಗಡಿಗೆ ಬೇಕಾಗುತ್ತೆ ಅಂತೇಳಿ ಅಲ್ಲೇ ಹಳೆ ಮನೇಲಿ ಬಿಟ್ಟಿದೀವಿ. ಅಲ್ಲಿ ಯಾಕಂದ್ರೆ ಜ್ಯೂಸು ಮತ್ತೆ ಹಾಲು ಮೊಸರು ಎಲ್ಲ ತಗೊಂಡ್ಬರ್ತೀವಲ್ಲ, ಅದಕ್ಕೆ ಅಲ್ಲೇ ಬೇಕಾಗುತ್ತೆ ಅಂತೇಳಿ ಅಲ್ಲೇ ಬಿಟ್ಟಿದೀವಿ. ಫಸ್ಟ್ ಇದು ಫ್ರಿಜ್ ಡಬಲ್ ಡೋರಿಂದು. ಗೃಹ ಪ್ರವೇಶದಲ್ಲಿ ನನಗೆ ಮುಯಿ ದುಡ್ಡು ಬಂದಿತ್ತು, ಅದರಲ್ಲಿ ತಗೊಂಬಂದಿರೋದು. ಹದಿನೈದು ಸಾವಿರ ಬಂದಿತ್ತು ನನಗೆ ಅಮೌಂಟು. ಆವಾಗ ಇದನ್ನ ಡಬಲ್ ಡೋರ್ ಫ್ರಿಜ್ ತಗೊಂಬಂದಿದೀವಿ. ಅಯ್ಯರ್ ಅಂತೇಳಿ ಮೂವತ್ತ್ಮೂರು ಸಾವಿರ ಏನೋ ಹೇಳಿದ್ರು. ನಾವು ಮತ್ತೆ ಫ್ರಿಜ್ಜು, ಸೋಲಾರು ಎಲ್ಲ ಇದು ಚಿಮ್ನಿ ಎಲ್ಲ ಒಂದೇ ಹತ್ರ ತಗೊಂಡಿರೋದ್ರಿಂದನ ಕಡಿಮೆ ಮಾಡಿದ್ರು. ಯು ಪಿ ಎಸ್ಸು ಎಲ್ಲ ತಗೊಂಬಂದಿರೋದ್ರಿಂದನ ಕಡಿಮೆ ಮಾಡಿಕೊಂಡ್ರು. ಮೂವತ್ತು ಸಾವಿರ ಏನೋ ಹಾಕಿದ್ರು, ಮೂವತ್ತ್ಮೂರು ಸಾವಿರ ಹೇಳಿದ್ರು, ಮೂವತ್ತು ಸಾವಿರ ಹಾಕ್ಕೊಟ್ರು. ನೋಡಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತೇಳಿ. ಸುಮ್ಮನೆ ಗೊಂಬೆ ಗೊಂಬೆ ತಗೋ. ನೋಡಿ ಇದು. ಹಾಗೆ ಇದನ್ನೊಂದು ಫ್ರೀಯಾಗಿ ಕೊಟ್ಟರು, ಅದನ್ನು ಸ್ಟ್ಯಾಂಡನ್ನು. ಇದಕ್ಕೆ ಇದ್ರೊಳಗಡೆ ಏನೇನು ಇಟ್ಟಿದೀವಿ ಅಂತೇಳಿ ಈ ಕಡೆ ಬಾ, ಇಟ್ಲ ಬಾ, ಈ ಕಡೆ ಬಾ. ನನ್ನ ಮಗಳು ವಿಡಿಯೋ ಮಾಡ್ತಾ ಇದ್ದಾಳೆ, ಏನಾದರೂ ಮಿಸ್ಟೇಕ್ ಆಗಿದ್ರೆ ಕ್ಷಮಿಸಿ. ನೋಡಿ ಇಲ್ಲಿ ತರಕಾರಿ ಎಲ್ಲ ಈ ಬಾಕ್ಸಿಗೆ ಹಾಕಿಟ್ಟಿದೀವಿ. ಇಲ್ಲಿ ತರಕಾರಿ ಹಾಕೊಳ್ಳೋದು ಸ್ಟ್ಯಾಂಡು. ಹಾಗೆ ಇಲ್ಲಿ ಏನಾದ್ರೂ ನಮಗೆ ಕಾಳು ಅಂಥದ್ದೆಲ್ಲ ಇರುತ್ತಲ್ಲ, ಅಂಥದ್ದೆಲ್ಲ ಇಲ್ಲಿ ಹಾಕಿದ್ದೀನಿ. ಇವನ್ನ ಮ್ಯಾಟ್ ಇದ್ರೊಳಗಡೆ ಹಾಕವು ಮೀಶೋದಲ್ಲಿ ಬುಕ್ ಮಾಡಿದ್ದೆ. ಇದನ್ನು ಕವರ್ ಮೀಶೋದಲ್ಲಿ ಬುಕ್ ಮಾಡಿದ್ದೆ ಫ್ರಿಜ್ ಇದು. ಹಾಗೆ ಈ ಕಡೆ ಬಂದ್ರೆ ಇದು ಸೋಫಾ. ಹಿಂದ್ಕೋಡು ಹಿಂದಕ್ಕೋಗು. ಇದು ನಮ್ಮನೆ ಕಬೋರ್ಡ್ ಮಾಡಿಸಿದ್ರಲ್ಲ ಮಾಡಿದ್ರಲ್ಲ ಅವ್ರ ಹತ್ರನೇ ಮಾಡಿಸಿದ್ದು. ಈ ಕಡೆ ಮೂರು ಮೂರು ಜನ ಕುತ್ಕೊಳ್ಳೋ ಅಂಥದ್ದು ಒಂದೇ ಇತ್ತಲ್ಲ, ಇದನ್ನ ಈ ಕಡೆ ಹಾಕಿದೀವಿ. ಇದು ನಮ್ಗೆ ಈ ತರನೇ ಇರ್ಲಿ ಅಂತೇಳಿ ಈ ತರ ಮಾಡಿಸ್ಕೊಂಡ್ವಿ. ಹಾಗೆ ಈ ಕಡೆ ಎರಡು ಚೇರ್ ಇಲ್ಲಿ ಹಾಕೊಂಡಿದೀವಿ. ಆ ಕಡೆ ಟಿವಿ ನೋಡೋದಕ್ಕಂತೇಳಿ ಅಲ್ಲ ಹಾಕೊಂಡಿದೀವಿ. ಇಲ್ಲಿ ಸಿಂಗಲ್ ಇರೋ ಎರಡು ಇಲ್ಲಿ ಹಾಕಿದೀವಿ.
ಹಾಗೆ ಫ್ರೆಂಡ್ಸ್, ಇದೊಂದು ಟೀ ಪೈ ಸೋಫಾ ಮಾಡಿಸಿದ್ವಲ್ಲ ಅವರೇ ಮಾಡಿಕೊಟ್ಟಿದ್ದು. ಚೆನ್ನಾಗಿ ಮಾಡಿದ್ದಾರೆ, ದೊಡ್ಡದಾಗಿ ಚೆನ್ನಾಗೈತೆ. ಇದು ನಾವು ಹೊಸ ಮನೆಗೆ ಬಂದ ಮೇಲೇ ತೊಗೊಂಡಿರೋದು, ಇದು ಹೊಸದೇನೆ. ಹಳೆ ಮನೇಲಿದ್ದಾಗ ಏನು ನಮ್ಮದೇನು ಇರಲಿಲ್ಲ, ಏನಾದರೂ ಬರ್ತಡೇ ಏನಾದರೂ ಮಾಡ್ಬೇಕಂತಂದರೆ ಬೇರೆಯವ್ರ ಮನೇಲಿ ಇಸ್ಕೊಂಬರ್ತಿದ್ವಿ. ಅದಕ್ಕೆ ಇದ್ರ ಜೊತೆಗೆ ಇದನ್ನು ಒಂದು ಮಾಡಿಸಿದ್ವಿ.
ಹಾಗೆ ಇದು ಟಿವಿ. ಇದು ಬೆಂಗಳೂರಲ್ಲಿ ಇದ್ದಾಗ ತಗೊಂಡಿದ್ವಿ, ಅದೇ ಇತ್ತು. ಅದಕ್ಕೆ ಸದ್ಯಕ್ಕೆ ಇದೇ ಇರ್ಲಿ ಅಂತೇಳಿ ಹಾಕಿದ್ವಿ. ಏನು ದೊಡ್ಡದಾಗೇನು ತಂದಿಲ್ಲ, ನಾವೇನು ಜಾಸ್ತಿ ಟಿವಿ ನೋಡೋದಿಲ್ಲ, ಅದಕ್ಕೆ ಇದನ್ನೇ ಹಾಕೊಂಡಿದೀವಿ. ಹ್ಮ್ ಇನ್ನು ಅಡುಗೆ ಮನೆಗೆ ಬಾ.
ಇನ್ನು ಅಡುಗೆ ಮನೆಗೆ ಬಂದರೆ ಇದು ಫಿಲ್ಟ್ರು ನೋಡಿ. ಇಲ್ಲಿ ಹೊಸ ಮನೆಗೆ ಬಂದಮೇಲೆ ಇದನ್ನೆಲ್ಲ ತಗೊಂಡಿದ್ದು. ಚೆನ್ನಾಗಿ ಫಿಲ್ಟ್ರ್ ಆಗ್ತವೆ, ಚೆನ್ನಾಗಿದೆ. ಅಕ್ವಾ ಡೋಲ್ಫಿನ್ ಅಂತ ಹೇಳಿ. ಇದು ಎಂಟೂವರೆ ಸಾವಿರನ ಏನೋ ಆಯಿತು. ಕಡಿಮೆದೇ ಹಾಕಿಸ್ಕೊಂಡ್ವಿ, ಸದ್ಯಕ್ಕೆ ಅಮೌಂಟ್ ಇರಲಿಲ್ಲ, ಕಡಿಮೆದೇ ಹಾಕಿಸ್ಕೊಂಡ್ವಿ. ಅದರಲ್ಲೂ ನಾವು ತಗೊಂಡಂಗೆಲ್ಲ ರೇಟ್ ಇತ್ತು. ಇದು ಚಿಮಣಿ. ಇಲ್ಲಿ ಮತ್ತೆ ಹೊಗೆ ಎಲ್ಲ ಹೋಗೋದಕ್ಕೆ, ಗ್ಯಾಸಿಂದೆಲ್ಲನ ಹೋಗೋದಕ್ಕೆ ಅಂತೇಳಿ ಈ ಚಿಮಣಿ ಹಾಕ್ಸಿದ್ವಿ. ಇದು ಆಟೋಮೆಟಿಕ್ಕು, ಹಿಂಗಂದ್ರೆ ಆನ್ ಆಗುತ್ತೆ, ಹಿಂಗಂದ್ರೆ ಆಫ್ ಆಗುತ್ತೆ. ಹಾಗೆ ಅದೇ ಎಲ್ಲ ಕ್ಲೀನ್ ಮಾಡ್ಕೊಳ್ಳುತ್ತೆ. ಹಾಗೆ ಇದೊಂದು ಕಿಟಕಿನೂ ಓಪನ್ ಮಾಡ್ಕೊಂತೀವಿ, ಅವಾಗ ಗ್ಯಾಸಿಂದ ಒಗ್ಗರಣೆ ಹಾಕಿರೋದು ಹೊಗೆ ಎಲ್ಲನ ಹೊರಗಡೆ ಹೋಗುತ್ತೆ. ಇವು ಅಡುಗೆ ಮನೆಗೆ ಇದೊಂದು. ಮತ್ತೆ ಈ ಸ್ಟವ್ ಅಂತ ತಗೊಂಬಂದ್ವಿ. ಇದು ಸ್ಟವ್ ಪ್ರೆಸ್ಟೀಜ್ ಅಂತ ಹೇಳಿ ನಾವು ಫ್ರಿಜ್ಜು ಎಲ್ಲ ತಗೊಂಬಂದ್ವಲ್ಲ, ಅಲ್ಲೇ ತಗೊಂಬಂದಿದ್ದು. ಇದು ಹೊಸದು, ನಮ್ಮ ಮನೆಗೆ ಇದ್ದಿದ್ದು ಹಳೇದು ಸ್ಟವ್ ಚೆನ್ನಾಗಿರ್ಲಿಲ್ಲ, ಅದೆಲ್ಲನ ಒಂಥರ ತುಕ್ಕಿಡ್ದಂಗೆ ಆಗಿತ್ತು, ಹಳೇದು ಭಾಳ ದಿವಸದ್ದು. ಅದಕ್ಕೆ ಅದನ್ನ ತೆಗ್ದಾಕ್ಬಿಟ್ಟು ಇದನ್ನು ತಗೊಂಬಂದ್ವಿ. ಗ್ಯಾಸ್ ಕಲೆಕ್ಷನ್ ಇನ್ನೇನು ಹೊರಗಡೆ ಇದೆ, ಸಿಲಿಂಡರ್ ಎಲ್ಲ ಹೊರಗಡೆ ಇಕ್ಕಿದೀವಿ ನೋಡಿ ಫ್ರೆಂಡ್ಸ್. ಹಾಗೆ ಯು ಪಿ ಎಸ್ ತೊಗೊಂಬಂದಿದ್ವಿ. ಯು ಪಿ ಎಸ್ ಪಾಯಿಂಟ್ ನಾವು ಮೇಲ್ಗಡೆನೆ ಬಿಡಿಸಿರೋದ್ರಿಂದನ ಮೇಲ್ಗಡೆನೆ ಇಟ್ಟಿದ್ದೀವಿ. ಮೈಕ್ರೋಟೆಕ್ ಅಂತ ಹೇಳಿ ಇಪ್ಪತ್ತು ಒಂಬತ್ತು ಸಾವಿರ ಏನೋ ಆಯಿತು. ಡಬಲ್ ಬ್ಯಾಟ್ರಿದೇನೋ, ನಮ್ಮ ಮನೆಯವ್ರಿಗೆ ಗೊತ್ತು, ನನಗೆ ಸರಿಯಾಗಿ ಗೊತ್ತಿಲ್ಲ ಇದು. ನೋಡಿ ಇಲ್ಲಿ ಮೇಲ್ಗಡೆನೆ ಇಟ್ಟಿದ್ದೀವಿ, ಯಾಕಂದರೆ ನಮ್ಮ ಮನೆಯಲ್ಲಿ ಮಕ್ಕಳಿದ್ದಾರಲ್ಲ, ಅದಕ್ಕೆ ಮೇಲೇ ಇಟ್ಟಿದ್ದೀವಿ. ಇದು ಕೂಲರು ಅಲ್ಲಿದ್ದಾಗೆ ತೊಗೊಂಡಿದ್ವಿ, ಇದಿನ್ನೇನು ಹಳೇದೇನೆ ಹೊಸದೇನಲ್ಲ. ಹಾಗೆ ಫ್ರೆಂಡ್ಸ್ ಇದೊಂದು ಜೋಕಾಲಿ ತೊಗೊಂಬಂದಿದ್ದೀವಿ. ಇದ್ರಾಗ ಎಲ್ಲಿ ನಾವು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಹೊಸ ಹೊಸ್ದಾಗಿ ತೊಗೊಂಬಂದಾಗ ಏನೋ ಒಂಥರ ಕ್ರೇಜು. ಆಮೇಲೆ ಹಳೇದಾಗ್ತಾ ಆಗ್ತಾ ಏ ಬಿಡತ್ಲಾಗ ಅದ್ರಾಗ ಯಾರು ಕೂತ್ಕೊಂತಾರೆ ಅಂಥೇಳಿ ಕೂತ್ಕೊಂಬದೇ ಇಲ್ಲ, ಸುಮ್ಮನೆ ತೊಗೊಂಬಂದಂಗೆ ಆಯಿತು. ಮೂರುವರೆ ಸಾವಿರ ಇದು, ಅಲ್ಲೇ ಅಂಗಡಿಲೇ ತೊಗೊಂಬಂದಿದ್ದು. ಹಾಗೆ ಇದೊಂದು ಕಾರ್ಟ್ ತೊಗೊಂಬಂದ್ವಿ ಹೊರಗಡೆ ಇಡೋದಕ್ಕಂತ ಹೇಳಿ, ಹಿಂಗೆ ಯಾರಾದರೂ ಬಂದರೆ ಹೊರಗೆ ಕೂತ್ಕೊಳ್ಳೋಕ್ಕೆ ಅಂತೇಳಿ, ಇಲ್ಲಿ ಕೆನಾಫಲ್ಲಿ ಕೂತ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತೇಳಿ ಇದನ್ನೊಂದು ತೊಗೊಂಬಂದ್ವಿ. ಇದಕ್ಕೆ ಬೆಡ್ಡು ಸೇರಿ ಇದು ಐದು ಸಾವಿರನೇ ಏನೋ ಆಯಿತು. ಇದು ಬಟ್ಟೆ ಇಟ್ಕೊಳ್ಳೋಕ್ಕೂ ಬರುತ್ತೆ, ಆ ಕಡೆ ಕೆಳಗಡೆ ಇದು ಇದೆಯಲ್ಲ, ಇಲ್ಲಿ ತೆಗೆದ್ರೆ ಇಲ್ಲಿ ಬಟ್ಟೆ ಎಲ್ಲ ಇಟ್ಕೊಳ್ಳೋಕ್ಕೆ ಆಗುತ್ತೆ. ಅದಕ್ಕೆ ಹೊರಗಡೆ ಕೂತ್ಕೊಳ್ಳೋಕ್ಕೂ ಆಗುತ್ತೆ, ಮತ್ತೇನಾದರೂ ಇಟ್ಕೊಳ್ಳೋಕ್ಕೂ ಆಗುತ್ತೆ ಅಂತೇಳಿ ಇದನ್ನೊಂದು ತೊಗೊಂಬಂದ್ವಿ. ಹಾಗೆ ಹೊಸ ಮನೆಗೆ ಬಂದಾಗ ಈ ಸ್ಕೂಟಿನೂ ಹೊಸ ಐಟಮ್ಮೇ, ಹೊಸ ಗಾಡಿ, ಹೊಸ ಐಟಮ್ಮು ಮತ್ತು ಈ ಹೊಸದೇ ಗಾಡಿ ಹೊಸ ಮನೆಗೆ ಬಂದಾಗಿಂದ ತಗೊಂಡಿರೋದು. ಅದು ಟಿ ವಿ ಎಸ್ಸು ತುಂಬ ಹಳೇದಾಗಿತ್ತು, ಸ್ಟಾರ್ಟ್ ಆಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಇದನ್ನು ಒಂದು ತೊಗೊಂಬಂದ್ವಿ ಸ್ಕೂಟಿನ. ನಾನು ಕೆಲವೊಂದು ವೀಡಿಯೋದಲ್ಲಿ ಆಲೇ ಹೇಳಿದ್ದೀನಿ, ತೋರಿಸಿದ್ದೀನಿ.
ಫ್ರೆಂಡ್ಸ್, ಹಾಗೆ ವಾಷಿಂಗ್ ಮಿಷಿನ್ನು ಮೇಲ್ಗಡೆ ಇಟ್ಟಿದ್ದೀವಿ. ಮೇಲ್ಗಡೆ ಇಲ್ಲಿ ರೂಮ್ ಐತಲ್ಲ, ಇಲ್ಲೇ ಇಟ್ಟಿದ್ದೀವಿ. ಯಾಕಂದರೆ ಮೇಲ್ಗಡೆ ಇಲ್ಲೇ ಹಾಕ್ಬಿಟ್ಟು ಇಲ್ಲೇ ನಾವು ತಂತಿ ಕಟ್ಟಿದ್ದೀವಲ್ಲ, ಇದು ಕಟ್ಟಿದ್ದೀವಿ ವೈರು, ತಂತಿ ಕಟ್ಟಿದ್ವಿ. ಅದೆಲ್ಲ ಬಟ್ಟೆಗೆಲ್ಲನ ತಂತಿ ಒಂಥರ ತುಕ್ಕಿಡ್ದಂಗಾಗಿ ವೈಟ್ ಬಟ್ಟೆಗೆಲ್ಲ ಹಂಗೆ ಕೆಂಪುದು ಕಲೆ ಆಗೋದು, ಅದಕ್ಕೋಸ್ಕರ ವೈರ್ ಕಟ್ಟಿದ್ವಿ. ಫ್ರೆಂಡ್ಸ್, ವಾಷಿಂಗ್ ಮಿಷಿನ್ ಇಲ್ಲೇ ಒಳಗಡೆ ಇಟ್ಟಿದ್ದೀವಿ, ಬಚ್ಚಲು ಒಳಗಡೆ. ಇದೇನು ನಾವು ಯೂಸ್ ಮಾಡ್ಕೊಳ್ಳೋದಿಲ್ಲ, ಬರೋದಿಲ್ಲ ಇಲ್ಲಿಗೇನೇನು. ಕೆಳಗಡೆನೇ ಎರಡಿದಾವಲ್ಲ, ಒಳಗಡೆ ಒಂದು ಹೊರಗಡೆ ಒಂದು, ಎರಡು ಇರೋದ್ರಿಂದ ಇಲ್ಲಿಗೇನು ಬರೋದಿಲ್ಲ ಜಾಸ್ತಿ, ಏನು ಇಲ್ಲೇನು ಯೂಸ್ ಮಾಡೋದಿಲ್ಲ. ನೋಡಿ, ಇದು ಸ್ಯಾಮ್ಸಂಗ್ ಅಂತ ಹೇಳಿ ಎಂಟು ಕೆ ಜಿದು ಚೆನ್ನಾಗಿದೆ, ಚೆನ್ನಾಗಿ ವಾಶ್ ಆಗುತ್ತೆ. ಟಾಪ್ ಲೋಡು, ಫ್ರಂಟ್ ಲೋಡ್ ತಗೋಬೇಕಾಗಿತ್ತು, ಚೆನ್ನಾಗಿರೋದು. ಆದರೆ ನಮ್ಮ ಮನೆಯವರು ಸದ್ಯಕ್ಕೆ ಅಮೌಂಟ್ ಇಲ್ಲ, ಇದನ್ನೇ ತಗೋ ಅಂತ ಹೇಳಿದ್ರು. ಅವತ್ತು ಅಮೌಂಟ್ ಇರಲಿಲ್ಲ, ಯಾಕಂದರೆ ಗೃಹಪ್ರವೇಶ ಆಗಿ ಒಂದೆರಡು ತಿಂಗಳಾಗಿತ್ತು, ಒಂದು ತಿಂಗಳು ಆಗಿತ್ತು ಇದನ್ನು ತೊಗೊಂಬಂದಾಗ. ಅಮೌಂಟ್ ಇರಲಿಲ್ಲ ಸದ್ಯಕ್ಕೆ. ನಮಗಿರೋ ಬಜೆಟ್ ಬಜೆಟ್ ಏನೈತೆ ಅಷ್ಟಕ್ಕೆ ಮಾತ್ರ ತಗೋ ಅಂತ ಹೇಳಿ ಇದನ್ನು ತೊಗೊಂಡ್ವಿ. ಇಪ್ಪತ್ತೈದು ಸಾವಿರ ಏನೋ ಆಯಿತು. ಇಲ್ಲಿ ನಮಗೆ ಸರ್ಫ್ ಹಾಕ್ಬೋದು, ಇಲ್ಲಾಂದರೆ ಲಿಕ್ವಿಡ್ ಹಾಕ್ಬೋದು. ಇಲ್ಲಿ ಕಂಫರ್ಟ್ ಹಾಕೋದು ಇಲ್ಲಿಗೆ, ಅದಕ್ಕೆ ಇಲ್ಲೇ ಇಟ್ಟಿದ್ದೀವಿ. ಇಲ್ಲೇ ಹಾಕಿ ಹಿಂಗೆ ತೆಗೆದು ಒಣಗಾಕಿದ್ರೆ ಆಯಿತು ಅಂತೇಳಿ ಇಲ್ಲೇ ಇಟ್ಟಿದ್ದೀವಿ. ನಮ್ಮ ಮನೆಗಿನ್ನೇನು ಎಂಟು ಕೆ ಜಿದು ಸಾಕಾಗುತ್ತೆ. ಇನ್ನೇನು ನಮಗೆ ಫ್ರಂಟ್ ಲೋಡಿನ ಬೇಕಂದರೆ ಅದು ಮೂವತ್ತ್ಮೂರು ಸಾವಿರದ ಮೇಲೆ ಹೇಳಿದ್ರು, ಏಳು ಕೆ ಜಿಯಿಂದ ಮೂವತ್ತ್ಮೂರು ಸಾವಿರದ ಮೇಲೇ. ಅದಕ್ಕೆ ಅಷ್ಟೊಂದು ಅಮೌಂಟ್ ಇಲ್ಲ ಅಂತೇಳಿ ಸದ್ಯಕ್ಕೆ ಇದನ್ನೇ ತೊಗೊಂಡಿದ್ದೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆಗೆ ಯಾವ್ಯಾವ ಥರ ಹೊಸ ಹೊಸ ಐಟಮ್ಗಳೆಲ್ಲ ತೊಗೊಂಬಂದಿದ್ದೀವಿ ಅಂತ ಹೇಳಿ. ಕೆಲವರಿಗೆ ಅನ್ನಿಸ್ಬೋದು ಯಾರೋ ತಗೊಂಡಿಲ್ಲದ ಐಟಮ್ ಎಲ್ಲ ಇವ್ರು ತೊಗೊಂಬಂದಿದಾರ ಅಂತ ಹೇಳಿ. ಅದು ತೊಗೊಂಬಂದಿರೋ ಖುಷಿ ನಮಗೆ ಖುಷಿ, ನಾವು ತೊಗೊಂಬಂದಿರೋ ಐಟಮ್ ನಮಗೆ ದೊಡ್ಡದು. ಕೆಲವ್ರಿಗೆಲ್ಲನ ಇರೋ ಅಂಥವ್ರಿಗೆ ಅದು ಏನೋ ಹೊಸ ಥರ ಕಾಣಿಸಲ್ಲ, ಏನು ಇದು ಇದನ್ನೆಲ್ಲ ವಿಡಿಯೋ ಮಾಡಿ ಹಾಕ್ತಾ ಇದ್ದಾರೆ ಅಂತ ಕೆಲವರೆಲ್ಲ ಅನ್ಕೋಬೋದು. ಯಾಕಂದರೆ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಏನಾದರೂ ಒಂದು ವಸ್ತು ತೊಗೊಂಡಿದ್ದೀವಿ ಅಂತಂದರೆ ಅದರಿಂದ ಆಗೋ ಅಂಥ ಖುಷಿನೇ ಬೇರೆ. ಈಗ ಅದರಲ್ಲಿ ಈಗೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರು ಎಲ್ಲ ಯಾವಾಗಲೂ ಅವ್ರ ಮನೇಲಿ ಚಿಕ್ಕವ್ರು ಇದ್ದಾಗಿಂದಲೂ ನೋಡಿರ್ತಾರೆ. ಈಗ ವಾಷಿಂಗ್ ಮಿಷಿನ್ನು, ಫ್ರಿಜ್ಜು ಈ ಥರದ್ದೆಲ್ಲನ ಚಿಕ್ಕವರಿದ್ದಾಗಿಂದಲೂ ನೋಡಿರ್ತಾರೆ. ಅವ್ರಿಗೇನು ಹಂಗಂತ ಅನ್ಸೋದಿಲ್ಲ, ಇದೇನು ಬಿಡು ಮಹಾ ದೊಡ್ಡದೇನು, ಇದೇನು ಅಂತ ದೊಡ್ಡ ವಿಷಯ ಅಲ್ಲ, ಇದನ್ನು ತಗೊಳ್ಳೋದು ಫಿಲ್ಟ್ರ್ ತಗೊಳ್ಳೋದೇನು ದೊಡ್ಡ ವಿಷಯ ಅಲ್ಲ, ವಾಷಿಂಗ್ ಮಿಷಿನ್ ತಗೊಳ್ಳೋದೇನು ದೊಡ್ಡದಲ್ಲ ಅಂತ ಹೇಳಿ ಅನ್ಕೋಬೋದು.
ಆದರೆ ನಮ್ಮಂಥವ್ರಿಗೆ ನಾವು ಚಿಕ್ಕವರಿಂದ ಹಿಡ್ದು ನಾವು ಯಾವತ್ತೂ ವಾಷಿಂಗ್ ಮಿಷಿನ್ ನೋಡಿದವರೇ ಅಲ್ಲ, ತಗೊಂಡಿದ್ದವರೇ ಅಲ್ಲ. ಇವತ್ತು ನಮ್ಮ ಮನೆಗೆ ವಾಷಿಂಗ್ ಮಿಷಿನ್ ತೊಗೊಂಬಂದಿದ್ದೀವಿ ಅಂತಂದರೆ ಅದರಿಂದ ಆಗೋವಂಥ ಖುಷಿನೇ ಬೇರೆ. ಫ್ರಿಜ್, ಡಬಲ್ ಡೋರಿನ ಫ್ರಿಜ್ ತೊಗೊಂಬಂದಿದ್ದೀವಿ ಅಂತಂದರೆ ಆ ತಗೊಬಂದಾಗ ಅನುಭವಿಸೋ ಅಂಥ ಖುಷಿ ಇದೆಯಲ್ಲ, ಆ ಖುಷಿನೇ ಒಂಥರ ಹೇಳೋಕ್ಕಾಗೋದಿಲ್ಲ, ಭಾಳ ಖುಷಿ ಆಗುತ್ತೆ. ನಾವಂದರೆ ನಮ್ಮ ಮನೇಲಿ ತವ್ರ ಮನೇಲಿದ್ದಾಗ ತುಂಬ ಹಳ ಮನೆಗಿದ್ದವರು, ತುಂಬ ಬಡತನ, ನಾವು ಬಡತನದಿಂದ ಬಂದಿರೋದ್ರಿಂದನ ನಾವೇನಾದರೂ ಒಂದು ಐಟಮ್ ತೊಗೊಂಡ್ರೆ ಅದರಿಂದ ಆಗೋವಂಥ ಖುಷಿನೇ ಬೇರೆ. ಅದಕ್ಕೋಸ್ಕರ ನಾನು ತೋರಿಸಿದ್ದು. ಮೊನ್ನೆ ಹೇಳಿದ್ದೆ ಹೊಸ ಹೊಸ ಐಟಮ್ಗಳೆಲ್ಲ ತೊಗೊಂಬಂದಿದ್ದೀವಿ, ಜೋಡಿಸಿ ಅದನ್ನೆಲ್ಲನ ಆದಮೇಲೆ ತೋರಿಸ್ತೀನಿ, ಆಮೇಲೆ ಹೋಮ್ ಟೂರ್ ಮಾಡ್ತೀನಿ ಅಂತೇಳಿ ನಾನು ವಿಡಿಯೋದಲ್ಲಿ ಹೇಳಿದ್ದೆ. ಅದಕ್ಕೆ ತುಂಬ ಜನ ಏನೇನು ತೊಗೊಂಬಂದಿದ್ದೀರಾ, ಏನು ಐಟಮ್ ಎಲ್ಲ ತೊಗೊಂಬಂದಿದ್ದೀರಾ ಅಂತೇಳಿ ಹೇಳ್ತಿದ್ರು, ಕೇಳ್ತಿದ್ರು. ಅದಕ್ಕೋಸ್ಕರನ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ದೆ. ಏನಾದರೂ ತಪ್ಪಿದರೆ ಕ್ಷಮಿಸಿ, ಯಾಕಂದರೆ ನಮಗೆ ನಮ್ಮ ಮನೆಗೆ ಮಾಡ್ಕೊಂಡಿರೋ ಅಂಥ ಐಟಮು ತೊಗೊಂಬಂದಿರೋ ಅಂಥ ವಸ್ತು ನಮಗೆ ದೊಡ್ಡದು. ನಮಗೆ ಎಲ್ಲ ಇವಾಗ ಒಂದೊಂದು ಯಾವುದಾದ್ರೂ ಫಸ್ಟು ಗೃಹ ಪ್ರವೇಶ ಆದಮೇಲೆ ಫ್ರಿಜ್ಜು ಮತ್ತು ಇದು ಇದು ಮಂಚ ಅದನ್ನು ತೊಗೊಂಬಂದ್ವಿ, ಒಂಥರ ಖುಷಿ ಆಯ್ತು ಆವಾಗ. ಏನೋ ಒಂಥರ ನಾವು ಹೊಸ ಮನೆಗೆ ಹೊಸ ಐಟಮ್ ತಗೊತಾ ಇದೀವಲ್ಲ ಅಂತೇಳಿ ಖುಷಿ ಆಯಿತು. ಅದು ಅನುಭವಿಸ್ದವ್ರಿಗೆ ಗೊತ್ತು, ಅದು ಬಡತನದಿಂದ ಬೆಳ್ಕೊಂಬಂದಿರೋ ಅಂಥವ್ರಿಗೆ ಅದರಿಂದ ಇರೋ ಅಂಥ ಖುಷಿ ಏನಂತ ಅನುಭವಿಸಿರೋರಿಗೆ ಗೊತ್ತಾಗುತ್ತೆ. ಈ ವಿಡಿಯೋ ನೋಡ್ತಿರೋ ಅಂಥವ್ರು ಬಡವರು ಇರ್ಬೋದು, ಶ್ರೀಮಂತರು ಇರ್ಬೋದು. ಶ್ರೀಮಂತರಿಗೆಲ್ಲ ಏನನ್ಸುತ್ತೆ, ಅಯ್ಯೋ ಇದೇನು ದೊಡ್ಡದಾ ಅಂತ ಅನಿಸುತ್ತೆ. ಬಡವ್ರಿಗೆ ಅದು ದೊಡ್ಡದೇನೆ. ಯಾವುದೇ ಒಂದು ವಸ್ತು ಆಗಲಿ ಅದು ತೊಗೊಂಡಿದ್ದೀವಿ ಅಂತಂದರೆ ಅದ್ರ ಹಿಂದೆ ತುಂಬ ಕಷ್ಟ ಇರುತ್ತೆ. ಇವಾಗ ಒಂದು ಫಿಲ್ಟ್ರ್ ತೊಗೊಂಡಿದ್ದೀವಿ ಅಂತಂದರೆ ಯಾವುದೋ ಒಂದು ಅಮೌಂಟ್ ಕೂಡಿಟ್ಕೊಂಡು ಅದರಲ್ಲಿ ತೊಗೊಂಡಿರ್ತೀವಿ. ಈಗ ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮದು ಯೂಟ್ಯೂಬ್ ಪೇಮೆಂಟ್ ಬಂತಾ ಅಂತೇಳಿ. ಯೂಟ್ಯೂಬ್ ಪೇಮೆಂಟಿಂದಲೇ ನಾನು ಫಿಲ್ಟ್ರ್ ಹಾಕಿಸ್ಕೊಂಡಿದ್ದು ಮನೆಗೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆದಷ್ಟು ವಿಡಿಯೋನ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಮ್ಮ ಯೂಟ್ಯೂಬ್ ಪೇಮೆಂಟ್ ಏನಿದೆ ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಮಿಸ್ ಮಾಡದೆ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, tata, bye bye, see you.